ಯಾವುದು ರೆಕಾರ್ಡ್ಸ್ ಏನು ಕೊಟ್ಟಿಲ್ಲ, ತೋರಿಸಿಲ್ಲ, ಗಾಡಿ ಬಿಟ್ಟರು.
ಬಸ್ ಏನಾಗಿತ್ತು, ಮಾಲೂರು ಮೇಲಿಂದ
ಒಂದೇ ನಂಬರ್ ಪ್ಲೇಟ್ ಬಳಸಿಕೊಂಡು ಅಕ್ರಮವಾಗಿ ಸಂಚರಿಸುತ್ತಿದ್ದ ಖಾಸಗಿ ಬಸ್-ಗಳ ವಿರುದ್ಧ ಆರ್ಟಿಒ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಕೋಟಿಲಿಂಗೇಶ್ವರ ಸಮೀಪ ಒಂದು ಖಾಸಗಿ ಬಸ್ಸನ್ನು ವಶಕ್ಕೆ ಪಡೆಯಲಾಗಿದ್ದು, ಮತ್ತೊಂದು ಬಸ್ಸನ್ನು ಮಾಲೂರು ತಾಲೂಕಿನ ಹೊಸೂರು ರಸ್ತೆಯಲ್ಲಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಜಿಎಂಜಿ ಟ್ರಾವೆಲ್ಸ್ ಹೆಸರಿನಲ್ಲಿ ಸಂಚರಿಸುತ್ತಿದ್ದ ಈ ಎರಡು ಖಾಸಗಿ ಬಸ್ಗಳು ಒಂದೇ A I zero five K seven five double two number plate ಅಳವಡಿಸಿಕೊಂಡು ಓಡಾಡುತ್ತಿದ್ದವು ಎಂಬುದು ಪರಿಶೀಲನೆಯಲ್ಲಿ ಬೆಳಕಿಗೆ ಬಂದಿದೆ.
ಬಸ್ ಏನಾಗಿತ್ತು, ಮಾಲೂರು ಮೇಲಿಂದ ಸಂಪಂಗಿರಿ ಕ್ರಾಸ್ಗೆ ಹೋಗ್ತಾ ಇತ್ತು, ಹೊಸೂರಿಗೆ ಬಸ್ ಮದುವೆಗೇನೋ ಹೋಗ್ತಾ ಇತ್ತು. ನಾನು ಅವಾಗ ಫೋಟೋ ತೆಕ್ಕೊಂಡೆ. ಸೊ ಈ ಬಸ್ನ ನಾನು ಈ ಕಡೆ ಚೆಕಿಂಗ್ ಮಾಡ್ಬೇಕಾದ್ರೆ ನಾನು ನೋಡಿದ ನೆನಪು ನನಗಿತ್ತು. ನಾನು ನಂಬರ್ ಅವಾಗ್ಲೂ ತಕೊಂಡು ಇಟ್ಕೊಂಡಿದ್ದೆ. ಸೊ ಒಂದೇ ನಂಬರ್ ಎರಡು ಟೈಮ್ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಗಾಡಿನ ನಾನು ಅವಾಗ ಹಿಡಿನಿಲ್ಲ. ಯಾಕಂದರೆ ಎರಡು ಅಟ್ ಅ ಟೈಮ್ ಹಿಡಿಬೇಕು, ಒಂದು ಹಿಡಿದ್ರೆ ಒಂದು ಮಿಸ್ ಆಗುತ್ತೆ ಅಂತ ನಾನು ಹಿಡಿನಿಲ್ಲ. ನೈಟ್ ಏನು ಮಾಡಿದೆ, ನಾನು ಚೆಕಿಂಗ್ ಮಾಡಿದೆ, ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೆ, ಹೋಗಿದ್ದು ವಾಪಸ್ ಬರಲೇಬೇಕಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೆ. ಅವಾಗ ನಾನು ಮುನಿಕೃಷ್ಣ ಸರ್ಗೂ ಫೋನ್ ಮಾಡಿ ಈ ಥರ ಇದೆ ಅಂತೇಳಿ ಮಾಹಿತಿ ತಿಳಿಸಿದ್ದೆ.
ಈ ಅಕ್ರಮದ ಮಾಹಿತಿ ಮೇರೆಗೆ ಸಾರಿಗೆ ಇಲಾಖೆಯು ಜಂಟಿ ಆಯುಕ್ತೆ ಗಾಯತ್ರಿ ದೇವಿ ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಯಿತು. ವಶಕ್ಕೆ ಪಡೆದ ಬಸ್ಗಳನ್ನು ಕೋಲಾರ ಜಿಲ್ಲೆಯ ಕೆಜಿಎಫ್ ಆರ್ಟಿಒ ಕಚೇರಿಗೆ ಕರೆದೊಯ್ಯಲಾಗಿದ್ದು,
ರೆಗ್ಯುಲರ್ ಚೆಕಿಂಗ್ ಮಾಡೋ ಸಮಯದಲ್ಲಿ ನಾವು ಈ ಬಸ್ಗಳನ್ನು ನಾವು ಚೆಕಿಂಗ್ ಮಾಡಿ ಅಂತ ನಾವು ಆ ಇನ್ಸ್ಪೆಕ್ಟರ್ಗಳಿಗೆ ತಿಳಿಸಿ ಒಂದು ಆದೇಶ ನೀಡಿರ್ತೇವೆ. ಅದು ಸ್ಕ್ವಾಡ್ ಆಗಿರುತ್ತೆ, ಜೆ ಸಿ ಟಿ ಸ್ಕ್ವಾಡ್ ಅಂತ ನಾವು ಹಾಕಿರ್ತೀವಿ. ಇದರಲ್ಲಿ ನಮಗೆ ಈ ಕಾಂಟ್ರಾಕ್ಟ್ ಕ್ಯಾರೇಜ್ ಬಸ್ಗಳು ಎರಡು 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 ಬಸ್ಗಳು ಒಂದೇ ನಂಬರನ್ನು ಡಿಸ್ಪ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿ ಅದರಲ್ಲಿ ಏನಂದರೆ K L zero five R seven five double two ಅಂತ ಒಂದು ಬಸ್ಸು ಸೇಮ್ ನಂಬರ್, ಇದೇ ನಂಬರನ್ನು ಇನ್ನೂ ಒಂದು ಬಸ್ಸಲ್ಲಿ ಹಾಕಿದ್ದಾರೆ. ಎರಡೂ ಕೂಡ ಕಾಂಟ್ರಾಕ್ಟ್ ಕ್ಯಾರೇಜ್ ಬಸ್ ಆಗಿದೆ. ನಾವಿದನ್ನು
ಮುಂದಿನ ಕಾನೂನು ಕ್ರಮ ಜರುಗಿಸಲಾಗುತ್ತಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಸತೀಶ್, ENews TV, Kolar.
ಯಾವುದು ರೆಕಾರ್ಡ್ಸ್ ಏನು ಕೊಟ್ಟಿಲ್ಲ, ತೋರಿಸಿಲ್ಲ, ಗಾಡಿ ಬಿಟ್ಟರು.
ಬಸ್ ಏನಾಗಿತ್ತು, ಮಾಲೂರು ಮೇಲಿಂದ.